ನಮಸ್ಕಾರ ಪ್ರಿಯ ವೀಕ್ಷಕರೇ, ಏನಪ್ಪ ವಿಚಾರ ಅಂದರೆ, ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಗ್ರೇಟರ್ ಬೆಂಗಳೂರನ್ನಾಗಿ ಮಾಡಿದ ಈ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ, ನೀವು ಮಾಡಿದ್ರಿ, ಜನಗಳ ಖುಷಿಗೋಸ್ಕರ ಮಾಡಿಲ್ಲ, ನಿಮ್ಮ ಖುಷಿಗೋಸ್ಕರ, ನಿಮ್ಮ ಅಭಿವೃದ್ಧಿಗೋಸ್ಕರ ನೀವು ಮಾಡಿದರೆ ಹೊರತು ಜನಗಳ ಅಭಿವೃದ್ಧಿಗೋಸ್ಕರ, ಜನಗಳು ಖುಷಿಗೋಸ್ಕರ ಈ ಗ್ರೇಟರ್ ಬೆಂಗಳೂರು ಮಾಡಿಲ್ಲ ಅಂತಂದೇಳಿ ಸುಮಾರು ಜನ ಮಾತಾಡ್ಕೊಂತ ಇದ್ದಾರೆ. ನಾನು ಮಾತಾಡ್ಕೊಂತಿಲ್ಲ, ಸುಮಾರು ಜನ. ಯಾಕಂದ್ರೆ ಅವ್ರು ಮಾತಾಡೋಕ್ಕೆ ಮುಂದೆ ಬರ್ತಾ ಇಲ್ಲ. ಇವತ್ತು ಏನು ಸಮಸ್ಯೆ ಆಗಿದೆ ಜನಗಳಿಗಂದರೆ, ಏನಾರ ಒಂದು ಅಕ್ಕೋ ಯಾವ್ದಾರ ಪತ್ರ ಆಗಿರ್ಬೋದು, ಮನೆ ಪತ್ರ ಆಗಿರ್ಬೋದು, ಇನ್ನೇನಾಗಿರ್ಬೋದು, ಏನಾರ ಚೇಂಜ್ ಮಾಡ್ಕೊಂಬರಕ್ಕೆ ಹೋದರೆ ಇದು ಇನ್ನು ನಾವು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇಲ್ಲ, ಇವಾಗ ಗ್ರೇಟರ್ ಬೆಂಗಳೂರು ಆಗಿದೆ, ಅದಿನ್ನು ಮಾಡೋಕ್ಕೆ ಲೇಟ್ ಆಗುತ್ತೆ. ಈ ಯಾವುದೇ BBMP ಕಚೇರಿಗೆ ಹೋದರೂ ಕೂಡ ಈ ರೀತಿ ಕೆಲಸ ಮಾಡಿಕೊಡ್ತಾ ಇಲ್ಲ. ಎಲ್ಲ ಈ ಅಧಿಕಾರಿಗಳು, BBMP ಅಧಿಕಾರಿಗಳು ವಾಪಸ್ ಮನೆ ಕಳಿಸ್ತಾ ಇದ್ದಾರೆ. ಯಾವ್ದಾರ ಇವಾಗ ಬ್ಯಾಂಕಿಗೆ ಹೋಗ್ಬೇಕು, ಅಲ್ಲಿ ಲೋನ್ ಅದೇ ಕ್ಲಿಯರ್ ಆಗಿರುತ್ತೆ, ಅದನ್ನು ತಗೊಂಡು ಹೋಗಿ ತಿರ್ಗಾ ಕಾರ್ಪೊರೇಷನ್ ಹೋಗಬೇಕು, ಅವರು ಮಾಡಿಕೊಡ್ತಾ ಇಲ್ಲ. ಯಾಕಂದರೆ ಗ್ರೇಟರ್ ಬೆಂಗಳೂರಾಗಿದೆ, ನಮಗಿನ್ನ ಆದೇಶ ಬಂದಿಲ್ಲ, ಅದನ್ನು ಸಾಫ್ಟ್ವೇರ್ ಚೇಂಜ್ ಮಾಡಬೇಕು, ಅದರಿಂದ ನಾವು ಮಾಡಿಕೊಡಲ್ಲ. ಯಾವಾಗ ಆಗುತ್ತೆ ಅಂದ್ರೆ ಗೊತ್ತಿಲ್ಲ ಅವರಿಗೆ. ಯಾವ ಸರ್ಕಾರಿ ಅಧಿಕಾರಿನ ಕೇಳಿದ್ರು ಕೂಡ, ಯಾವುದೇ BBMP ಅಧಿಕಾರಿಗಳು ಕೇಳಿದ್ರು ಕೂಡ ಯಾವಾಗ ಆಗುತ್ತೆ ಇದು, ಯಾವಾಗ ಬದಲಾವಣೆ ಆಗುತ್ತೆ ನಮಗೆ ಗೊತ್ತಿಲ್ಲ. ಇನ್ನೊಂದು ನೋಡಿ, ಈ ಗ್ರೇಟರ್ ಬೆಂಗಳೂರಿಗೆ ಅಧ್ಯಕ್ಷರು ಯಾರು ಗೊತ್ತಾ? ಮುಖ್ಯಮಂತ್ರಿಗಳೇ, ಉಪಾಧ್ಯಕ್ಷರು ಉಪಮುಖ್ಯಮಂತ್ರಿಗಳು ಅವರೇ. ನೋಡಿ, ಎಲ್ಲರಿಗೂ ಒಂದೊಂದೇ ಹುದ್ದೆ ಅಂತಾರೆ, ಆದರೆ ಇವರಿಗೆ ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಹುದ್ದೆಗಳು ಇಟ್ಕೊಂಡು ಕುತ್ಕೊಂಡಿದ್ದಾರೆ. ಅವರೇ ಅಧ್ಯಕ್ಷರಂತೆ, ಅವರೇ ಉಪಾಧ್ಯಕ್ಷರಂತೆ. ಇವರು ಮಾಡೋದರೆ ಇವಾಗ ಒಂದು ಮನೆ ಕಟ್ಟಿದ ಮೇಲೆ ಗೃಹಪ್ರವೇಶ ಮಾಡ್ತಾರೆ, ಎಲ್ಲ ಕಟ್ಟಿ ಎಲ್ಲ ಆದಮೇಲೆ ಗೃಹಪ್ರವೇಶ ಮಾಡ್ತಾರೆ. ಏನು ಮನೆಗಿಂತ ಮುಂಚೆನೇ ಮಾಡಿಬಿಡ್ತಾರಾ? ಪಾಯ ಹಾಕ್ಬೇಕಾದ್ರೆ ಗೃಹಪ್ರವೇಶ ಮಾಡಲ್ವಲ್ಲ. ಎಲ್ಲ ಮನೆ ಕಟ್ಟಿ ಬಣ್ಣ ಹೊಡೆದು ಎಲ್ಲ ಏನು ಆದಮೇಲೆ ಗೃಹಪ್ರವೇಶ ಮಾಡ್ತಾರೆ. ಆದರೆ ಇವರು ಮನೆನೂ ಕಟ್ಟಲಿಲ್ಲ, ಬಣ್ಣನೂ ಹೊಡಿಲಿಲ್ಲ, ಸುಣ್ಣನೂ ಹೊಡಿಲಿಲ್ಲ, ಗೃಹಪ್ರವೇಶ ಮಾತ್ರ ಮಾಡಿಬಿಟ್ರು. ಇದಕ್ಕೋಸ್ಕರ ಇವರು ಅಷ್ಟು ಅರ್ಜೆಂಟಾಗಿ ಗ್ರೇಟರ್ ಬೆಂಗಳೂರು ಮಾಡ್ಕೋಬೇಕಾಗಿತ್ತಾ? ಇವರು ಗ್ರೇಟರ್ ಬೆಂಗಳೂರು ಮಾಡುವವರು, ಮಾಡೋಕೆ ಅನ್ಕೊಂಡಿರುವವರು ಅದಕ್ಕೆ ಎಲ್ಲ ಪ್ಲ್ಯಾನಿಂಗ್ ಮಾಡ್ಕೋಬೇಕು. ಒಂದು ತಿಂಗಳು ಮುಂಚೆನೋ, ಇಲ್ಲ 2 ತಿಂಗಳು ಮುಂಚೆನೋ, ಇಲ್ಲ 15 ತಿಂಗಳು ಮುಂಚೆನೋ ಎಲ್ಲ ರೆಡಿ ಆದಮೇಲೆ, ಎಲ್ಲ ಪಕ್ಕ ರೆಡಿ ಆದಮೇಲೆ ಈಗ ನಮ್ಮದು ಗ್ರೇಟರ್ ಬೆಂಗಳೂರು ಅಂತ ಹೇಳಿ ಘೋಷಣೆ ಮಾಡಬೇಕು. ಇವರೇನಿಲ್ಲ, ಇವ್ರ ಹೆಸರು ಬರಬೇಕಾ, ಇವ್ರ ಹೆಸರು ತಗೊಳಕ್ಕೆ ಏನು ಪಸುಕ್ಕನಾಗಿ ಮಾಡಿಬಿಡೋದೆಲ್ಲ, ಆಮೇಲೆ ಜನಗಳನ್ನು ಅಲ್ದಾಡ್ಸೋದು. ಇದು ಜನಗಳು ಖುಷಿಗೋಸ್ಕರ ಮಾಡ್ಸಿದ್ರ ಹಂಗಾರೆ? ಜನಗಳು ಖುಷಿಗೋಸ್ಕರನೇ, ಜನಗಳು ಅಭಿವೃದ್ಧಿಗೋಸ್ಕರನೇ, ಜನಗಳಿಗೆ ಅನುಕೂಲಕ್ಕೋಸ್ಕರ ಮಾಡಿಸಿದ್ರೆ ಯಾಕೆ ಮತ್ತಿಷ್ಟು ಲೇಟ್ ಮಾಡ್ತಾಯಿದ್ರಿ? ಒಂದು ಹೊಸ ಮೀಟ್ರ್ ಕೊಡ್ತಾ ಇಲ್ಲ, ಒಂದು ಹೊಸ ಮೀಟ್ರು ಬದಲಾವಣೆ ಮಾಡ್ತಾ ಇಲ್ಲ, ಒಂದು ಸೈಟ್ ಮನೆ ಕಟ್ಟೋಕ್ಕೆ ಪ್ಲ್ಯಾನಿಂಗ್ ಕೊಡ್ತಾ ಇಲ್ಲ, ಎಲ್ಲ ವಾಪಸ್ ಕಳಿಸ್ತಾರೆ, ಎಲ್ಲ ವಾಪಸ್ ಕಳಿಸ್ತಾರೆ. ತಿಂಗಳನ್ಗಟ್ಟಲೆ ಕಾಯಬೇಕು. ಒಂದು ಸೈಟ್ ತಗೊಂಡ್ರು ಕೂಡ ಒಂದು ಮನೆ ಕಟ್ಟೋಕ್ಕಾಗ್ತಾ ಇಲ್ಲ ಇವತ್ತು. ಯಾಕಂದರೆ ಎಷ್ಟೋ ಜನಕ್ಕೆ ಬೆಂಗಳೂರಲ್ಲಿ, ಬೆಂಗಳೂರಂಥ ಮಹಾನಗರದಲ್ಲಿ ಸೈಟ್ ತಗೊಂಡು ಮನೆ ಕಟ್ಟೋಕ್ಕೆ ತುಂಬ ಆಸೆ ಇರುತ್ತೆ. ಅದರಿಂದ ಎಷ್ಟೋ ಜನ ಸೈಟ್ ತಗೊಂಡಾರೆ, ಅವ್ರಿಗೆ ಇವಾಗ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ. ಯಾವುದೂ ಪರ್ಮಿಷನ್ ಸಿಕ್ಕಲ್ಲ.
ಯಾವುದು ಕೂಡ ಪರ್ಮಿಷನ್ ಸಿಗ್ತಾ ಇಲ್ಲ, ಎಲ್ಲ ವಾಪಸ್ ಕಳಿಸ್ತಾರೆ. ನೀವು ಹೋಗಿ ಬನ್ನಿ ಬೇಕಾರೆ. ಸುಮಾರು ಜನ ನಿನ್ನೆ ಪ್ರತಿದಿನವೂ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಯಾಕೆ ಇದ್ರ ಬಗ್ಗೆ ಯಾರು ಧ್ವನಿ ಎತ್ತುತ್ತಾ ಇಲ್ಲ, ಯಾಕೆ ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ? ಹಂಗಾರೆ ಯಾರಿಗೂ ಸಮಸ್ಯೆನೇ ಇಲ್ಲ ಹಂಗಾದ್ರೆ. ಅಂದ್ರೆ ಸಮಸ್ಯೆ ಇರೋರು ಪಾಪ ಒಳೊಳಗಡೆನೆ ಒಳೊಳಗಡೆನೆ ಬೈಕೊಂಡು ಬೈಕೊಂಡು ಅವ್ರು ಸುಮ್ಮನೆ ಆಗಿದ್ದಾರೆ. ಪಾಪ ಅವರು ಮಾತಾಡೋಕ್ಕಾಗಲ್ಲ, ಅವ್ರಿಗೆ ಕೆಲಸ ಆಗಬೇಕಾಗಿದೆ. ಅದರಿಂದ ಕೂಡ ಯಾರೂ ಮಾತಾಡ್ತಾ ಇಲ್ಲ. ಬೆಂಗಳೂರೆಂಬ ನಗರದಲ್ಲಿ, ಬೆಂಗಳೂರೆಂಬ ಸಿಲಿಕಾನ್ ಸಿಟಿಯಲ್ಲಿ 28 ಜನ ಶಾಸಕರಿದ್ದಾರೆ, 4 ಜನ ಸಂಸದರಿದ್ದಾರೆ. ಇಷ್ಟಿದ್ರೂ ಕೂಡ ಬೆಂಗಳೂರಿಗೆ ಜಾಸ್ತಿ ಅನಾನುಕೂಲನೇ, ಅನುಕೂಲ ಅಂತೂ ಕಡಿಮೆನೇ, ಬರೀ ಅನಾನುಕೂಲನೇ. ಎಲ್ಲ ಏನು ಮಾಡ್ತೀರಿ ನೀವೆಲ್ಲ? 28 ಜನ ಶಾಸಕರಿದ್ದೀರಾ, ಯಾರು ಮೂಲ ಬೆಂಗಳೂರಿನವ್ರು ಕಡಿಮೆನೇ ಇಲ್ಲಿ. ಇದರಲ್ಲಿ ಮೂಲತಃ ಬೆಂಗಳೂರವರು ಕಡಿಮೆನೇ, ಎಲ್ಲ ಹೊರಗಡೆಯವರೇ, ಹೊರ ರಾಜ್ಯದವರು ಇದ್ದಾರೆ, ಕೆಲವರು ಹೊರಗಡೆಯಿಂದ ಬಂದಿರತಕ್ಕಂಥ ಇದ್ದಾರೆ. ಅವ್ರಿಗೇನು ಅವ್ರು ಚೆನ್ನಾಗಿದ್ದರೆ ಸಾಕು, ಬೆಂಗಳೂರು ಜನ ಹೆಂಗಾದ್ರೆ ನಮಗೇನು, ನನಗೆ ಚೆನ್ನಾಗಿದೆಯಾ, ನನಗೆ ಅನುಕೂಲ ಇದೆಯಾ, ನನಗೆ ಒಳ್ಳೆ ಮನೆ ಇದೆಯಾ, ನನಗೆ ಒಳ್ಳೆ ಒಂದು 20 ಸೈಟ್ ಇದಾವ, ಒಳ್ಳೆ ಒಂದು 10 ಬಂಗ್ಲೆ ಬಾಡಿಗೆ ಬರುತ್ತಾ, ಒಳ್ಳೆ ಒಂದು 4 ಬಾರ್ ಬಾಡಿಗೆ ಬರುತ್ತಾ, ಒಳ್ಳೆ ಒಂದು ಮಾಲ್ ಬಾಡಿಗೆ ಬರುತ್ತಾ, ಇಷ್ಟು ಅನ್ಕೊಂಡು ಶಾಸಕರುಗಳು ಸುಮ್ಮನೆ ಇದ್ದಾರೆ. ಜನಗಳಿಗೋಸ್ಕರ ಅವನ ಗುಂಡಿನೆಲ್ಲ ಬಿದ್ದು ಸಾಯಲಿ, ಅವನ ನೀರಲ್ಲೆಲ್ಲ ಬಿದ್ದು ಸಾಯಲಿ, ಈ ರೀತಿ ಇವರು ಗೆಲ್ತಾರೆ, ಓಟ್ ಹಾಕ್ತಾರೆ. ಜನಗಳು ಯಾರೇನು ಅಷ್ಟೊಂದು ಸುಲಭವಾಗಿ ಪುಕ್ಷಟೆ ಅಂತ ಓಟ್ ಹಾಕಲ್ವಾ? ಪಾಪ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ, ಅದರಿಂದ ಗೆದ್ದಿರ್ತಾರೆ, ದುಡ್ಡು ಮಾಡ್ಕೋಬೇಕು. ಅನುಕೂಲ, ನೀವೇನು ಪುಕ್ಷಟೆ ಓಟ್ ಹಾಕಿದ್ರಿ ಅಂತಲೂ ಕೇಳ್ತಾರೆ. ಅನುಕೂಲಕ್ಕೋಸ್ಕರ ಓಟ್ ಹಾಕಿದ್ದೀರಾ? ಇಲ್ವಲ್ಲ, ಅನುಕೂಲ ಬೇಡ ಅಂತ ಓಟ್ ಹಾಕಿದ್ದೀರಾ, ನಾವು ಮಾಡಲ್ಲ. ಈ ರೀತಿ ಇವತ್ತು ಒಂಥರ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಇದು ಸರಿಯಲ್ಲ. ನಿಜವಾಗ್ಲೂ ನಾನು ಮತದಾರರಿಗೆ ಒಂದು ಕೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಅಭಿವೃದ್ಧಿಗೆ ನಿಮಗೆ ಅನುಕೂಲ ಬೇಕು, ಎಲ್ಲ ಅನುಕೂಲ ಬೇಕಂದರೆ ಓಟ್ ಹಾಕಿ. ಯಾರಿಗೂ ಕೂಡ ಯಾವುದೇ ಪಕ್ಷಕ್ಕೂ ಕೂಡ ದುಡ್ಡಿಸ್ಕೊಂಡು ಅವ್ರು ಕೂಡ ಎಂಜಲ್ ಕಾಸು ಇಸ್ಕೊಂಡು ಓಟ್ ಹಾಕಕ್ಕೆ ಹೋಗ್ಬೇಡಿ ಅಂತೇಳಿ ಎಲ್ಲ ಮತದಾರರಿಗೆ ಕೈ ಮುಗಿದು ಬೇಡಿಕೊಳ್ತಾ ಇದ್ದೀನಿ. ಯಾಕಂದರೆ ಕೆಲಸಗಳಾಗಬೇಕು, ಕೆಲಸಗಳಾಗಬೇಕು. ನಮಗೆ ಸ್ವತಂತ್ರ ಬಂದು ಇಷ್ಟು ವರ್ಷ ಆದರೂ ಕೂಡ ಇವತ್ತು ಇನ್ನು ರಸ್ತೆ ಸರಿಯಾಗಿಲ್ಲ, ಚರಂಡಿ ಸರಿ ಇಲ್ಲ, ಸ್ಕೂಲ್ ಸರಿ ಇಲ್ಲ, ಆಸ್ಪತ್ರೆ ಸರಿ ಇಲ್ಲ, ಇನ್ನೂ ಬರೀ ಬಡ್ದಾಡಬೇಕಾಗಿದೆ, ಬರೀ ಹೊಡೆದಾಟ ಮಾಡಬೇಕಾಗಿದೆ, ಬರೀ ಹೋರಾಟ ಮಾಡ್ಕೊಂಡೇ ಜೀವನ ಮಾಡಬೇಕಾಗಿದೆ. ಅದರಿಂದ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮತದಾರರೇ, ನಿಮ್ಮ ನಿಮ್ಮ ಅನುಕೂಲ ನೋಡೋಕೆ ಹೋಗಬೇಡಿ. ನಾನು ನಿಮ್ಮ ಸುಟ್ಟಾಗ ಮಾತ್ರ ನಿಮಗೆ ನೋವಾಗೋದಲ್ಲ, ಇವತ್ತು ಬೇರೆಯವ್ರು ಸುಡುತ್ತೆ, ನಾಳೆ ನಮಗೂ ಸುಡುತ್ತೆ. ಅದರಿಂದ ದಯವಿಟ್ಟು ಬದಲಾವಣೆಯಾಗಿ ಕೈ ಮುಗಿದು ಬೇಡಿಕೊಳ್ತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ಬೇಗ ಇದನ್ನು ಗ್ರೇಟರ್ ಬೆಂಗಳೂರನ್ನ ಒಂದು ಏನು ಸಾಫ್ಟ್ವೇರ ಬೇಗ ರೆಡಿ ಮಾಡಿ ಅಂತಂದೇಳಿ ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಕೇಳ್ಕೊತಾ ಇದ್ದೀನಿ. ಸರ್, ಜನಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ, ತುಂಬ ಜನ ಅಳಲು ಹೇಳ್ಕೊಂಡಿದ್ದಾರೆ. ಅದರಿಂದ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ, ಆದಷ್ಟು ಬೇಗ ರೆಡಿ ಮಾಡಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.